The World Kannada.
ಇದು ಉಸಿರು ಹೊಡೆ.
ವೀಕ್ಷಕರೇ ನಮಸ್ಕಾರ, the world Kannada YouTube ಚಾನಲ್ಗೆ ಸುಸ್ವಾಗತ. ನಾನು Dheerajkumar Sirsi. ವೀಕ್ಷಕರೇ, ಇವತ್ತು ಶಿರಸಿಯ ಬಚಗಾಂವ್ ಗ್ರಾಮದ ಬಳಿ ಇರುವಂತಹ ಮರದಲ್ಲಿ ಮಾರುತಿ ದೇವಸ್ಥಾನದ ಕಾರ್ತಿಕೋತ್ಸವ ನಡೀತಾ ಇದೆ. ಪ್ರತಿ ವರ್ಷವೂ ಈ ಕಾರ್ತಿಕೋತ್ಸವ ಜನವರಿ ತಿಂಗಳಲ್ಲಿ ನಡೆಯುತ್ತೆ. ಕಾರ್ತಿಕ ಮಾಸ ಮುಗಿದ ಮೇಲೆ ಈ ಕಾರ್ತಿಕ ನಡೆಯೋದು ಇದರ ವಿಶೇಷತೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಅಂದರೆ ಇಲ್ಲಿ ಮರದಲ್ಲಿ ಉದ್ಭವಿಸಿದ ಆಂಜನೇಯ. ಹೌದು, ಈ ದೇವಸ್ಥಾನದ ಪ್ರಮುಖ ಆಕರ್ಷಣೆ ಇಲ್ಲಿನ ಮಾರುತಿ ದೇವಸ್ಥಾನ. ಈ ದೇವಸ್ಥಾನದ ಪ್ರಮುಖ ಆಕರ್ಷಣೆನೇ ಇಲ್ಲಿನ ಮಾರುತಿ ವಿಗ್ರಹ. ಇಲ್ಲಿ ಹನುಮಂತ ವಿಗ್ರಹದ ಕೆತ್ತನೆ ಮಾಡಿ ಅಥವಾ ಪ್ರತಿಷ್ಠಾಪನೆ ಮಾಡಿ ಆಗಿರುವಂಥದ್ದಲ್ಲ, ಬದಲಾಗಿ ಒಂದು ದೊಡ್ಡ ಮರದ ಕಾಂಡದೊಳಗೆ ಆಂಜನೇಯನ ಆಕೃತಿಯು ನೈಸರ್ಗಿಕವಾಗಿ ಉದ್ಭವಿಸಿದೆ. ಮರದಲ್ಲಿಯೇ ಇದು ಉದ್ಭವಿಸಿರೋದ್ರಿಂದ ಮರದಲ್ಲಿ ಮಾರುತಿ ಅಂತ ಹೆಸರು ಕೂಡ ಬಂದಿದೆ. ಮರ ಬೆಳೆದಂತೆಲ್ಲ ದೇವರ ಆಕೃತಿನೂ ಬದಲಾಗುತ್ತಾ ಹೋಗುತ್ತೆ ಅನ್ನೋದು ಇಲ್ಲಿನ ಭಕ್ತರ ನಂಬಿಕೆ. ಇಲ್ಲಿಯ ವಿಗ್ರಹಕ್ಕೆ ಯಾವುದೇ ರೀತಿಯ ಬಣ್ಣ ಅಥವಾ ಕೃತಕ ಮೆರುಗನ್ನು ನೀಡದೆ ಸಹಜ ರೂಪದಲ್ಲೇ ಪೂಜಿಸುತ್ತಾರೆ. ಇಲ್ಲಿನ ಆಂಜನೇಯ ಅತ್ಯಂತ ಶಕ್ತಿಶಾಲಿ ಹಾಗೂ ಸಂಕಟಮೋಚನ ಅಂತ ನಂಬಲಾಗಿದೆ. ಭಕ್ತರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸಿಕೊಳ್ಳಿಕ್ಕೆ ಇಲ್ಲಿಗೆ ಆಗಮಿಸಿ ತಮ್ಮ ಹರಕೆಯನ್ನು ತೀರಿಸ್ತಾರೆ. ಬನ್ನಿ, ಈ ದೇವಸ್ಥಾನ ಹೇಗಿದೆ, ಇವತ್ತಿನ ಜಾತ್ರೆಯ ವಿಶೇಷತೆ ಏನೇನಿದೆ, ಅದೇ ರೀತಿ ಎಷ್ಟೆಲ್ಲ ಜನ ಸೇರಿದ್ದಾರೆ ಅನ್ನೋದನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ನೋಡ್ಕೊಂಡು ಬರೋಣ ಬನ್ನಿ.
ಇದು ಉಸಿರು ಹೊಡೆ.
ವೀಕ್ಷಕರೇ, ಇದೇ ದೇವಸ್ಥಾನ.
ನೀವೀಗ ನೋಡ್ಬೋದು, ನಾವು ದೇವಸ್ಥಾನದ ಎಂಟ್ರೆನ್ಸಲ್ಲಿದ್ದೀವಿ. ಈ ದೇವಸ್ಥಾನ ಮೊದಲು ಪುಟ್ಟ ಗುಡಿಯಾಗಿತ್ತು. ಈಗ ಜನರ ಸಹಕಾರ, ಸುತ್ತಮುತ್ತಲಿನ ಜನರ ಸಹಕಾರದಿಂದಾಗಿ ದೇವಸ್ಥಾನ ಸ್ವಲ್ಪ ಅಭಿವೃದ್ಧಿನ ಮಾಡ್ತಾ ಇದ್ದಾರೆ. ಈಗ ನೋಡ್ಬೋದು ನೀವು, ವಿಡಿಯೋದಲ್ಲಿ ಗಮನಿಸಿದ್ರೆ ನಿಮಗೆ ಮರದಲ್ಲಿ ಮಾರುತಿಯ ದರ್ಶನ. ಇಲ್ಲಿ ಮರದಲ್ಲಿ ಒಂದು ಮೂರ್ತಿ ಪ್ರಕಟಗೊಂಡಿದ್ದಲ್ಲ, ಬದಲಾಗಿ ಇಲ್ಲಿ ಮರದಲ್ಲಿ ಅಲ್ಲಲ್ಲಲ್ಲಿ ಮಾರುತಿಯ ಮುಖದ ಚಹರೆ ಹೋಲುವಂತಹ ಹಲವಾರು ಮುಖಗಳು ಪ್ರಕಟಗೊಂಡಿದೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲೊಂದು ಮೂರ್ತಿನ ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಒಂದೇ ಮೂರ್ತಿ ಮೂಡಿದಿದ್ರೆ ಏನೋ ಅಚಾನಕ್ಕಾಗಿ ಮೂಡಿರ್ಬೋದು ಅನ್ಬೋದಿತ್ತೇನೋ. ಆದರೆ ಈ ಮರದಲ್ಲಿ ಅಲ್ಲಲ್ಲಲ್ಲಿ ಆಂಜನೇಯನ ಮುಖಗಳು ಪ್ರಕಟಗೊಂಡಿದ್ರಿಂದ ಇದರಲ್ಲಿ ಒಂದು ಶಕ್ತಿ ಇದೆ ಅನ್ನುವಂತಹ ಭಾವ ಜನರಲ್ಲಿ ಮೂಡಿದ್ದಂತೂ ಸತ್ಯ.
ನನ್ನ ಹೆಸರು ಜಯರಾಮ್ ನಾಯ್ಕ ಹುಸರಿ. ನಾವು ಇಲ್ಲಿ ಶಾಲೆ ಹೋಗ್ಬೇಕಾದ್ರೆ 80ನೇ ಇಸ್ವಿಯಿಂದನೇ ಆ ಮರದಲ್ಲಿ ಮೂಡಿ ಬಂದಂಥ ಆಂಜನೇಯ ಮೂರ್ತಿಯನ್ನು ನೋಡಿದರು. ಕಾಲಕ್ರಮೇಣ ಎಲ್ಲ ಕೈ ಮುಗ್ಕೊಂಡು ಹಾಗೆ ಹೋಗ್ತಿದ್ದರು. ನಾವು ಇಲ್ಲಿ ಕಾರ್ತಿಕ ಮಾಡೋ ಕೆಲವೊಂದು ಹುಡುಗರು ಸೇರ್ಕೊಂಡು 91ರಿಂದ ಕಾರ್ತಿಕ ಮಾಡ್ಲಿಕ್ಕೆ ಶುರು ಮಾಡಿದ್ರು. ನಂತರ ಅದು ಈಗ 26 ವರ್ಷದಿಂದ ಒಂದು ಕಮಿಟಿಯೊಳಗೆ ಮಾಡ್ಕೊಂಡು ಆ ಕಮಿಟಿಯೊಳಗೆ ಒಂದು 10 ಊರಿನಿಂದ ಎಲ್ಲ ಸದಸ್ಯರನ್ನ ಆರಿಸ್ಕೊಂಡು ಕಮಿಟಿ ಮಾಡ್ಕೊಂಡು ಕಾರ್ತಿಕ ಮತ್ತು ಶನಿ, ಶ್ರಾವಣದ ಶನಿ ಕತೆ, ಆಮೇಲೆ ಹನುಮ ಜಯಂತಿ ಇಂಥವೆಲ್ಲ ಆಚರಿಸ್ತಾ ಬಂದಿದ್ದೇವೆ. ಭಕ್ತಾದಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಉಂಟು. ಈಗ ಈ ಒಂದು ಅನ್ನ ಸಂತರ್ಪಣೆಗೆ ನಾವು ಒಂದು 9ರಿಂದ 10 ಕ್ವಿಂಟಲ್ ಅಕ್ಕಿ ಅನ್ನ ಖಾಲಿ ಆಗ್ತದೆ. ಹೆಚ್ಚು ಕಮ್ಮಿ ಒಂದು 10,000 ಜನನೇ ಊಟ ಮಾಡಿ ಹೋಗ್ತಾ ಇದ್ದಾರೆ. ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಉಂಟು. ಇಲ್ಲಿ ಅನ್ನ ಸಂತರ್ಪಣೆಗೂ ನಾವು ಖರ್ಚು ಮಾಡೋಕ್ಕಿಂತ ಹೆಚ್ಚು ಜನನೇ ಕೊಟ್ಟಿದ್ರಾಗೆ ಹೆಚ್ಚಿಗೆ ಆಗ್ತದೆ. ಈ ಸಲ ದೇವಸ್ಥಾನನೂ ಸ್ವಲ್ಪ ಸುಧಾರಿಸಿದ್ದೀವಿ. ಆ ದೇವಸ್ಥಾನ ಖರ್ಚು ಎಲ್ಲ ಜನರು ಕೆಲವರು ಕೊಟ್ಟಿದ್ದಾರೆ. ನಾವು ಕಮಿಟಿಯವರೆಲ್ಲ ಒಟ್ಟಾಕಿ ಮಾತಾಡಿ ಅದನ್ನು ಒಂದು ಒಳ್ಳೆಯ ರೀತಿಯಿಂದ ಮಾಡಿದ್ದೇವೆ. ಜನರು ಭಕ್ತಾದಿಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದಾರೆ ಮತ್ತು ಅದಕ್ಕೂ ಆ ದೇಣಿಗೆ ಎಲ್ಲ ಕೊಡ್ತಾ ಇದ್ದಾರೆ.
ಮತ್ತು ರಾತ್ರಿ ಏನಾರು ಫಂಕ್ಷನ್ ಇರುತ್ತಾ?
ಹಾಂ, ಇವತ್ತು.
ಹೌದು, ಇದು ಮರದಲ್ಲಿ ಮಾರುತಿ ದೇವರು ಅಂತಂದರೆ ಒಂದು ಶಕ್ತಿ ಪೀಠದ ಇದ್ದ ಹಾಗಿದೆ. ಒಳ್ಳೆಯ ಜನರಿಗೆ ಏನು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂಥ ಒಂದು ದೇವರಿದೆ ಇದು. ನಾವು ಪ್ರತಿನಿತ್ಯ ಅನ್ನ ಸಂತರ್ಪಣೆ, ಪ್ರತಿ ವರ್ಷ ಕಾರ್ತಿಕೋತ್ಸವದಲ್ಲಿ ಅನ್ನ ಸಂತರ್ಪಣೆ ಮಾಡೋದ್ರ ಜೊತೆಗೆ ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ, ನಾಟಕ, ಹಳ್ಳಿಯ ಕಡೆ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಅನ್ನಪ್ರಸಾದವನ್ನು ಸ್ವೀಕರಿಸ್ತಾರೆ ಮತ್ತು ರಾತ್ರಿ ಸಹ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಎಲ್ಲರೂ ಸಹ ಈ ಕಾರ್ಯಕ್ರಮ ಭಕ್ತರು ಕೊಟ್ಟಂಥ ತನು ಮನ ಧನ ಸಹಕಾರದಿಂದಲೇ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತದೆ. ಮತ್ತು ಎಲ್ಲ ಬಂದಂಥ ಭಕ್ತರಿಗೂ ಸಹ ದೇವರು ಒಳ್ಳೆಯದನ್ನು ಮಾಡ್ತಾನೆ. ಇನ್ನು ಮುಂದಿನ ದಿನದಲ್ಲೂ ಸಹ ಲೋಕ ಕಲ್ಯಾಣಾರ್ಥವಾಗಿ ಈ ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಎಲ್ಲರೂ ಸಹ ಸಹಕರಿಸ್ಕೊಡ್ಬೇಕು, ತನು ಮನ ಧನ ಸಹಕಾರದಿಂದ ಸಹಕರಿಸ್ಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೀವಿ.
ನನ್ನ ಹೆಸರು ಚಂದ್ರು ಮಡಿವಾಳ ಆರೆಕೊಪ್ಪ ಅಂತೇಳಿ. ಈಗಾಗಲೇ ದೇವಸ್ಥಾನದಲ್ಲಿ ನೀವು ನೋಡಿರ್ಬೋದು, ಅಲ್ಲಿ ಹಾಕಿರ್ತಕ್ಕಂಥ ಬ್ಯಾನರ್ ಆಗಿರ್ಬೋದು, ಕಾರ್ತಿಕೋತ್ಸವ ಅಂತ ಇದೆ. ಅಂದರೆ ಕಾರ್ತಿಕೋತ್ಸವ ಅಂದರೆ ಈಗಾಗಲೇ ಕಾರ್ತಿಕ ಮಾಸ ಮುಗಿದ್ರೂ ಕೂಡ ಕೊನೆಯದಾಗಿ ಸಿರಸಿಯ ಸುತ್ತಮುತ್ತಲಲ್ಲಿ ಭಾಗದಲ್ಲಿ ಕಾರ್ತಿಕ ಉಳಿಯೋದು ಅಂದರೆ ನಮ್ಮ ಆಂಜನೇಯ ಮರದಲ್ಲಿ ಮಾರುತಿ ದೇವಸ್ಥಾನದ ಮಾತ್ರ. ಯಾಕಂದರೆ ಅದು ಪ್ರತಿ ವರ್ಷವೂ ಕೂಡ ಜನವರಿಯ ಫಸ್ಟ್ ವಾರ ಶನಿವಾರ ಯಾವ ವಾರ ಬರುತ್ತೋ ಆ ವಾರ ಇರುತ್ತೆ. ಆದರೆ ಈ ವರ್ಷ ಒಂದು ಸ್ವಲ್ಪ ಚೇಂಜ್ ಆಗಿದೆ. ಕಾರಣ ಇಷ್ಟೇ, ಅಲ್ಲಿ ಒಂದು ಅಭಿವೃದ್ಧಿ ಕಾರ್ಯ ಈಗಾಗಲೇ ನೋಡಿರ್ಬೋದು ನೀವು. ಕಳೆದ ಬಾರಿಯ ಅಭಿವೃದ್ಧಿಗಿಂತಲೂ ಈ ಬಾರಿಯ ಅತ್ಯದ್ಭುತವಾದಂಥ ಅಭಿವೃದ್ಧಿ ಆಗಿದೆ. ಆ ನಿಟ್ಟಿನಲ್ಲಿ ಅಭಿವೃದ್ಧಿಗೋಸ್ಕರ ಒಂದು ವಾರ ಜಾಸ್ತಿ ಆಗಿದೆ, ಡೇಟ್ ಜಾಸ್ತಿಯಾಗಿ ಇಂದು ನಡೀತಾ ಇದೆ. ಈಗಾಗಲೇ ಮತ್ತು ನೈಟು ಕೂಡ ಹಳ್ಳಿ ಅಂದರೆ ಈಗಾಗಲೇ ನಮ್ಮ ನಾಗರಾಜ್ ಮಡಿವಾಳರವ್ರು ಹೇಳ್ದಂಗೆ ನಾವು ರಂಗಭೂಮಿ ಅಂದರೆ ಜನಪದ ಕಲೆಗೆ ಒತ್ತನ್ನು ನೀಡ್ತಾ ಇದ್ದೇವೆ, ಹಳ್ಳಿಯ ಕಲೆಗೆ ಒತ್ತನ್ನು ನೀಡಿ ಅವರಿಗೊಂದು ಅವಕಾಶವನ್ನು ಮಾಡಿಕೊಡ್ತಾ ಇದ್ದೇವೆ. ಅದೇ ರೀತಿ ಮುಂದಿನ ಸಲನೂ ಕೂಡ sirsi ಅಲ್ಲದೆ ಹೊರಗಡೆಯಿಂದನೂ ಕೂಡ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇನ್ನೂ ಈ ದೇವಸ್ಥಾನವನ್ನು ಇಂಪ್ರೂವ್ಮೆಂಟ್ ಆಗಬೇಕು. ಮತ್ತು ಶಕ್ತಿ ಎಲ್ಲರಿಗೂ ಗೊತ್ತಾಗಿದೆ, ಎಲ್ಲೋ ಇದ್ದವರಿಗೂ ಕೂಡ ಇಲ್ಲಿ ಬಂದು ಪೂಜೆಯನ್ನು ಮಾಡ್ಕೊಂಡು ಹೋದರೆ ಅವ್ರ ಕಷ್ಟ ಇಟ್ಟು ಎಲ್ಲಗಳು ನಿರ್ವಿಘ್ನವಾಗಿ ನಡೆದು ಅವರ ಇಷ್ಟಾರ್ಥಗಳನ್ನೇ ಸಿದ್ಧಿ ಮಾಡಿದಂಥ ದೇವರಿದು. ಎಷ್ಟೋ ಜನ ಭಾಳ ಜನರಿಗೆ ಮಕ್ಕಳಾಗ್ಲಾರ್ದವರೆಲ್ಲ ಬಂದು ಇಲ್ಲಿ ಹರಕೆ ಮಾಡ್ಕೊಂಡು ಹೋದವ್ರಿಗೆ ಕೂಡ ಮಕ್ಕಳಾಗಿ ಅವ್ರು ಬಂದು ಇಲ್ಲಿ ಕತೆ, ಈಗ ನಾವು ಇದು ಯಾವುದರಲ್ಲಿ ಕತೆ ಮಾಡೋದು ನಾವು? ಶ್ರಾವಣ ಮಾಸದಲ್ಲಿ ಎಷ್ಟು ದಿವಸ ಇರ್ತದೆ? 5 ದಿವಸ ಸತ್ಯನಾರಾಯಣ ಪೂಜೆ, ಸಾಮೂಹಿಕ ಸತ್ಯನಾರಾಯಣ ಪೂಜೆ ಇರುತ್ತೆ. ಸುಮಾರು ಸಾವಿರಾರು ಜನ ಭಕ್ತಾದಿಗಳು ಇಲ್ಲಿ ಸತ್ಯನಾರಾಯಣ ಪೂಜೆನ ಮಾಡಿಸ್ತಾರೆ. ಅವ್ರ ವ್ರತವನ್ನು ಹೇಳ್ಕೊಂಡಿರ್ತಾರೆ, ಅವರು ಇಲ್ಲಿ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಧನ್ಯವಾದ.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. QR ಕೋಡ್ನ ಸ್ಕ್ಯಾನ್ ಮಾಡಿ UPIನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.